So ನಿಮ್ಗೆ Heart Attack ಆಗ್ತಿದೆಯೇ? ಹೆಂಗೆ ಗೊತ್ತಾಗುತ್ತೆ ನಿಮ್ಗೆ Heart Attack ಆಗ್ತಿದೆ ಅಂತ? ಸೊ ನಾನು ಸಿಂಪಲ್ ಎಂಟರಿಂದ ಹತ್ತು ಸೈನ್ಸ್ ಹೇಳ್ತೀನಿ, ಅದನ್ನು ಜಸ್ಟ್ ಫಾಲೋ ಮಾಡಿ. ಸೊ ನಾವು ಎಷ್ಟೋ ಸಲ ನಮಗೆ ಈ ಗ್ಯಾಸ್ಟ್ರಿಕ್ಕಿಗೂ ಮತ್ತು ಹಾರ್ಟ್ ಅಟ್ಯಾಕಿಗೂ ಡಿಫ್ರೆನ್ಸೇ ಗೊತ್ತಾಗಲ್ಲ ಜನರಿಗೆ. ಜನ ಮನೆಯಲ್ಲೇ ನಿಂಬೆ ಹಣ್ಣು ನೀರು ಕುಡಿದು ಇಲ್ಲ ಏನೋ ಕುಡಿದು ಮಲ್ಕೊಂಡ್ಬಿಡ್ತಾರೆ, ಬೆಳಗ್ಗೆ ಅಷ್ಟೊತ್ತಿಗೆ ಹೋಗೆ. ಸೊ ಎಂಟು signs. So left sided chest pain ನಿಮ್ಗೆ ಕಾಮನ್ ಆಗಿ ಗೊತ್ತು, ಲೆಫ್ಟ್ ಸೈಡ್ ಶೋಲ್ಡರ್ ಪೇನ್ ನಿಮಗೆ ಗೊತ್ತು, ಲೆಫ್ಟ್ ಸೈಡ್ ಕೈಯೆಲ್ಲ ಎಳಿತಾ ಇರುತ್ತೆ ನಿಮಗೆ ಗೊತ್ತು, left side back pain, neck pain. So ಅದ್ರ ಜೊತೆಗೆ ರೈಟ್ ಹ್ಯಾ ಶೋಲ್ಡರ್ ಪೇನ್ ಇರ್ಬೋದು, ಮಧ್ಯ ಎಪಿಗ್ಯಾ ಎಪಿಸ್ಟರ್ನಮ್ ಇಲ್ಲ ಸ್ಟರ್ನಮ್ ಪೇನ್ ಇರ್ಬೋದು, ಇಲ್ಲ epigastric pain, abdominal pain, vomiting, fainting, dizziness, ಇವು ಯಾವುದೇ ಸಿಂಪ್ಟಮ್ಸ್ ಇದ್ದು ಕ್ರಷಿಂಗ್ ಪೇನ್, ಹಿಂಡ್ದಂಗೆ ನಮ್ಮ ಹಾರ್ಟ್ನ ಹಿಂಡ್ದಂಗೆ ಇರುತ್ತೆ, ಆ ಪೇನ್ನ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಅರ್ಥ ಆಯ್ತಾ? ಆಂಜೈನಲ್ ಪೇನ್ ಅವ್ರ ಹಾರ್ಟ್ ಪೇನ್ನ ನೆಗ್ಲೆಕ್ಟ್ ಮಾಡಬಾರ್ದು. ಇದನ್ನ ನೀವು ಎಷ್ಟಾಗುತ್ತಷ್ಟು ಜಾಸ್ತಿ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಸೊ ಇದು ಯಾವುದೇ ಸಿಂಪ್ಟಮ್ಸ್ ಬಂದರೂ ತಕ್ಷಣ ನಿಮ್ಮ ನಿಯರೆಸ್ಟ್ ಫಿಸಿಷಿಯನ್ ಇಲ್ಲ ಕಾರ್ಡಿಯಾಲಜಿಸ್ಟ್ನ ಭೇಟಿ ಮಾಡಿ, ಇ ಸಿ ಜಿ ಮಾಡಿ, C K M B, troponin I ಅಂತ ಎನ್ಸೈಮ್ಸ್ ಟೆಸ್ಟ್ ಮಾಡಿ, ಇಲ್ಲ ಎಕೋ ಮಾಡಿಸಿ. ಅದ್ರ ಮುಂದೆನೂ ಏನೋ ತೊಂದರೆ ಇದೆ ಅಂತಂದರೆ ನಾವು ಸಿ ಟಿ ಆ್ಯಂಜಿಯೋಗ್ರಾಮ್ ಅಂತ ಮಾಡ್ತೀವಿ, ಓಕೆ, ಇಲ್ಲ T M T stress test ಮಾಡ್ತೀವಿ. ಸೊ ನಿಮ್ಮ ಹಾರ್ಟಿನ ಹೆಲ್ತ್ ನಿಮ್ಮ ಕೈಯಲ್ಲಿದೆ. So don't neglect your heart health. Okay, good day.